ಸಣ್ಣ ಹುಡುಗರು ತಂಪು ಪಾನೀಯ ಕೊಡ್ತಾ ಇದಾರೆ. ನೋಡ್ರಿ, ಅಮೀನಗಡ ಅಮೀನಗಡ ದಾಟಿದೀವಿ ಇವಾಗ. ಲಕ್ಷಾಂತರ ಜನ ಬರಾಕತ್ತಾರೆ.
ಬರಾಕತ್ತಾರ.
ಹಾ.
ಕುತ್ಕೊಂಡು ಎಲ್ಲೋ ಹಳ್ಳ್ಯಾಗ ಹೋದ್ರ ನಾಲ್ಕು ಬಾರಿಗೆ ಕೊಟ್ರ ನಮ್ಮ ಹೊಟ್ಟಿ ತುಂಬ್ತದ.
ನಮಸ್ಕಾರ ಸ್ನೇಹಿತರೆ, welcome or welcome back to my YouTube channel. ಇವತ್ತು ನಾವು ನಮ್ಮ ಊರಿನಿಂದ ಶ್ರೀಶೈಲ ಪಾದಯಾತ್ರೆಗೆ ಹೋಗ್ತಾ ಇದೀವಿ ನೋಡ್ರಿ. ಸಣ್ಣ ಹುಡುಗರು ತಂಪು ಪಾನೀಯ ಕೊಡ್ತಾ ಇದಾರೆ. ಅಮ್ಮಾರು ಒಬ್ಬರು ಹೊಂಟಾರ ನೋಡ್ರಿ ಇಲ್ಲಿ ಮುಂದ್ಗಡೆ. ಅಮ್ಮಾರು ಬಿಟ್ಟು ಹೋಗ್ಯಾರ, ಒಬ್ಬರು ನಡ್ಕೊಂತ ಹೊಂಟಾರ ನೋಡ್ರಿ. ಬೇವಿನಮಟ್ಟಿ ಕ್ರಾಸ್ ನಲ್ಲಿ ಅನ್ನ ಪ್ರಸಾದ. ಆರ್ ಗಂಟೆಗೆ ನಮ್ಮೂರ್ ಬಿಟ್ಟಿದ್ವಿ, ಇವಾಗ ಒಂದ್ ತಾಸ ಆಯ್ತು. ಬೇವಿನಮಟ್ಟಿ ದಾಟಿ ಹೊಂಟಿ ಹೋಡ್ರಿ. ಎಲ್ಲಾರು ಮುಂದೆಲ್ಲ ಹೋಗ್ಬಿಟ್ಟಾರ್ರಿ ನಮ್ಮನ್ ಬಿಟ್ಟು. ನಾವ್ ಹಂಗ ಸಾವಕಾಶ ಹೊಂಟಿ ಹೋಡ್ರಿ. ಊಟ ಉಣ್ಣೋದು, ಮಜ್ಜಿಗೆ ಕುಡಿಯೋದು, ಹಂಗ ಹೋಗೋದು ನೋಡ್ರಿ. ಯಾವ್ರಿ ಮಲಯರ?
ಇಲ್ಲಿ ಸುಲಭ.
ಸುಳಿಬೇರ ಅನ್ರಿ.
ಹ್ಞೂ.
ಇವ್ರು ನಮ್ಮೂರ್ ಪಕ್ಕದೂರವ್ರು ನೋಡ್ರಿ, ಸುಳಿಬಾಯರ್ ಇವ್ರು. ಶ್ರೀಶೈಲಕ್ಕೆ ಹೋಗುವ ಪಾದಯಾತ್ರಿಗಳಿಗೆ ಇಲ್ಲಿ ಕಲ್ಲಂಗಡಿ ಸೇವೆ ಮಾಡಕತ್ತಾರ. ಕತ್ಲೆ ಹೆಂಗಾಗತ್ತ ಹಂಗ ಮಂದಿ ಕಿತ್ ಬರುತ್ತ ನೋಡ್ರಿ. ಯಾಕಂದ್ರ ಬಿಸಿಲು ಇರ್ತಲ್ಲ ಮಧ್ಯಾಹ್ನದಾಗ, ಅವಾಗ ಬಾಳ ಜನ ಹೋಗಂಗಿಲ್ಲ. ಮಂದಿ ನೋಡ್ರಿ, ಶ್ರೀಶೈಲಕ್ಕ ಪಾದಯಾತ್ರೆ ಹೋಗುವ ಮಂದಿ ನೋಡ್ರಿ, ಎಷ್ಟ್ ಜನ ಹೊಂಟಾರ ನೋಡ್ರಿ. ಈಗ ಸುಮಾರು ಏಳು ಗಂಟೆ ಆಗೈತಿ, ಎಷ್ಟ್ ಜನ ಹೊಂಟಾರ ನೋಡ್ರಿ. ಸುಸ್ತಾಗಿ ಕುಂತಾರ ನೋಡ್ರಿ ಇಲ್ಲೆಲ್ಲ ಜನ. ಕತ್ಲ್ದಾಗ ಒಂದ್ ಗ್ಯಾಂಗ್ ಮಕ್ಕೊಂಡೈತ್ ನೋಡ್ರಿ ಇಲ್ಲಿ. ಸುಸ್ತಾಗಿದ್ದಕ್ಕೆ ಇಲ್ಲೇ ಕುಂತಾರ್ರಿ, ಮತ್ ಬರ್ತಾರ್ರಿ ಅವ್ರು. ಸರಿ, ಯಾವ್ರಿ?
ಕಪ್ಪಲ್ ಬಿದ್ರಿ.
ಎಷ್ಟ್ ದಿವ್ಸ ಆತ್ರಿ ಬಿಟ್ಟ?
ಬೇಸ್ತಾ ರಾತ್ರಿ ಹನ್ನೊಂದು ಜಾಗ ಬರ್ತದ್ರಿ.
ಹೌದನ್ರಿ. ಎಷ್ಟನೇ ವರ್ಷ ಆತ್ರಿ ನೀವು ಬರಾಕತ್ತ?
ಎರಡು ವರ್ಷ ರೀ.
ಎರಡ್ ವರ್ಷ ಆತ್ರಿ.
ಹ್ಞೂ.
ಎಷ್ಟ್ರಿ ವಯಸ್ಸ್ರಿ ನಿಮಗ?
ವಯಸ್ಸು ಐವತ್ತೆಂಟು ರೀ.
ಐವತ್ತೆಂಟ್ರಿ. ನಾಗೂರ್ ಕ್ರಾಸ್ ನೋಡ್ರಿ ಅದು. ನಾಗೂರ್ ಕ್ರಾಸ್ ನಲ್ಲಿ ಅನ್ನ ಪ್ರಸಾದ ಐತ್ ನೋಡ್ರಿ. ಇವೆಲ್ಲ ನಾಗೂರ್ ಕ್ರಾಸ್ ದಲ್ಲಿ ನಿಂತಾವ್ ನೋಡ್ರಿ ಗಾಡಿ. ಇಲ್ಲೆಲ್ಲಾ ಭಕ್ತಾದಿಗಳು ಹೋಗಿ ಪ್ರಸಾದ ಸ್ವೀಕರಣೆ ಮಾಡಕ್ ಹೊಂಟಾರ ನೋಡ್ರಿ. ಇದು ನಮ್ಮೂರಿಂದ ಹೋಗುವ ಗಾಡಿ ನೋಡ್ರಿ ಇದು. ಪಾದಯಾತ್ರಿಗಳು ಈ ಗಾಡಿಯಲ್ಲಿ ಬ್ಯಾಗ್ಗಳನ್ನು ಇಟ್ಟುಕೆಟ್ ಹೋಗ್ತಾರ ನೋಡ್ರಿ. ಬ್ಯಾಗ್ ನೋಡ್ರಿ, ಪಾದಯಾತ್ರಿಗಳು ಹೋಗುವ ಬ್ಯಾಗ್ ಹೆಂಗ್ ಇಟ್ಟಾರ ನೋಡ್ರಿ. ಇವ್ರ ಆದಿಶೇಷ ಅವರು ನೀರ್ ತುಂಬಕತ್ತಾರ ನೋಡ್ರಿ, ಆದಿಶೇಷ ಅವ್ರು. ನಮ್ಮೂರನ್ನೋರು ನೋಡ್ರಿ ಇವ್ರು ಎಲ್ಲಾರು. ನಿಮ್ ಹೆಸರನ?
ನಮ್ಮ ಹೆಸರು ವಿಠಲ್.
ವಿಠಲ. ಎಷ್ಟ್ ವರ್ಷ ಆತನ ನೀವ್ ಹೋಗಾಕ್ತ?
ಮೂರನೇ ವರ್ಷ ಆತ್ ಮೇಲೆ.
ಮೂರನೇ ವರ್ಷ ಆತ. ಎಷ್ಟ್ ಮಂದಿ ಹೊಂಟ್ರಣ್ಣ ನಿಮ್ ಊರ್ಲಿಂತ್ರ?
ನಾವು ಒಂದ ಒಂದ್ ಅರವತ್ ಮಂದಿ.
ಹುನಗುಂದ ಪೆಟ್ರೋಲ್ ಬಂಕಿಂತ ಅಲ್ಲಿ ಶ್ರೀಶೈಲಕ್ಕೆ ಹೋಗುವ ಪಾದಯಾತ್ರಿಗಳಿಗೆ ಇಲ್ಲಿ ಚಾ ನೀರು ಅದನ್ನ ಕೊಡಕತ್ತಾರ ನೋಡ್ರಿ. ಪಾದಯಾತ್ರಿಗಳಿಗೆ ಹೋಗುವವರಿಗೆ ಚಾಕ್ಲೇಟ್ ವಿತರಣೆ ಮಾಡಕತ್ತಾರ ನೋಡ್ರಿ. ಹುನಗುಂದ್ನಲ್ಲಿ ಪಾದಯಾತ್ರಿಗಳಿಗೆ ಹೋಗುವವರಿಗೆ ವೈದ್ಯಕೀಯ ಸೇವಾ ಕೇಂದ್ರ, ಏನಾದ್ರ ಆರಾಮ್ ತಪ್ಪಿದ್ರ ಏನಾರ ಆದ್ರ ಗುಳಿಗೆ ಗಿಳಿಗೆ ಕೊಡ್ತಾರ ನೋಡ್ರಿ ಇಲ್ಲಿ. ಹುನಗುಂದ್ ನೋಡ್ರಿ ಇದು. ಇಲ್ಲಿ ಪಾದಯಾತ್ರಿಗಳಿಗೆ ಹೋಗುವವರಿಗೆ ಊಟದ ವ್ಯವಸ್ಥೆ ಇರತ್ ನೋಡ್ರಿ. ನಾವೆಲ್ಲರೂ ಹೊಂಟಿವ್ ನೋಡ್ರಿ ಇಲ್ಲಿ. ಹುನಗುಂದ್ನಲ್ಲಿ ನೋಡ್ರಿ, ಪಾದಯಾತ್ರಿಗಳಿಗೆ ಹೋಗುವವರಿಗೆ ನೀರಿನ ವ್ಯವಸ್ಥೆ ಹೆಂಗ್ ಮಾಡ್ಯಾರ ನೋಡ್ರಿ ಇಲ್ಲಿ. ನೀರ್ ಕಾಸಾಕತ್ತಾರ ನೋಡ್ರಿ ಇಲ್ಲಿ. ಪಾದಯಾತ್ರಿಗಳಿಗೆ ಜಳಕ ಮಾಡತ್ತಾರ ನೋಡ್ರಿ. ಸರ್, ನಿಮ್ಮ ಹೆಸರು?
ಮಾಂತೇಶ್ ಶಿಂದೆ.
ಮಾಂತೇಶ್ರೀ. ಪಾದಯಾತ್ರೆಗಳಿಗೆ ಹೋಗುವವರಿಗೆ ಏನೇನ ವ್ಯವಸ್ಥೆ ಮಾಡ್ರಿ ಊಟದ?
ದಿನನಿತ್ಯ ಇವತ್ತು ಏನ್ ಯಾರು ಸೇವೆ ಹೊಸ ಭಕ್ತ ಕೊಡ್ತಾರಲ್ಲ, ದಿನ ಇವತ್ ಮಾಡಿದ್ ನಾಳೆ ಇರಂಗಿಲ್ಲ.
ಹಾನ್ರಿ. ಸರ್, ನಿಮ್ಮ ಹೆಸರು?
ಶೇಖರಪ್ಪ ನಿಂಗಪ್ಪ ಹೊಸರು.
ಎಷ್ಟು ವರ್ಷದಿಂದ ಪಾದಯಾತ್ರೆಗಳಿಗೆ ಹೋಗೋರಿಗೆ ಊಟದ ವ್ಯವಸ್ಥೆ ಮಾಡಕತ್ತೀರಿ ನೀವು?
ಅದು ಭಗವಂತನ ಆಶೀರ್ವಾದ ಎಲ್ಲಿದ್ದ ಚಲೋ ಹೇಳ್ತ ಅಲ್ಲಿಗೆ.
ಹ್ಮ್. ಇವು ಜನ ಎಷ್ಟ್ ಜನ ಬರಾಕತ್ತಾರ ಈಗ?
ಅದು ಏನು ಹೇಳಕ್ ಹಾಕಿಲ್ರಿ.
ಹಾ, ಲಕ್ಷಾಂತರ ಜನ ಬರಾಕತ್ತಾರೆ.
ಬರಾಕತ್ತಾರ.
ಹಾ, ಇನ್ನ ಎಷ್ಟ್ ದಿವಸ ಇದು ಪಾದಯಾತ್ರೆಗಳಿಗೆ ಊಟದ ವ್ಯವಸ್ಥೆ ಇರುತ್ತೆ?
ಇನ್ನು ಎರಡು ದಿನ ಮೂರ್ ದಿನ.
ಇನ್ ಎರಡ್ ಮೂರ್ ದಿನ ಇರುತ್ತೆ.
ಸಮರ್ಥನ ಇರ್ತೈತಿ.
ಹ್ಮ್ ಈ ವರ್ಷ ಎಷ್ಟ್ ಜನ ಏನ ಹೆಚ್ಚಿಗೆ ಏನ ಕಮ್ಮಿ ಅದರಿ?
ಹೆಚ್ಚಿಗೆ ಐತ್ರಿ, ಆದ್ರೆ ಸ್ವಲ್ಪ ಕಮ್ಮಿ ಐತನಂತೀವಿ.
ಏ, ಇವತ್ ನಾಳೆ
ಕಮ್ಮಿ ಐತನ್ರಿ?
ನಾಳೆಗೆ ಇವತ್ತಿಗೆ ಸ್ವಲ್ಪ ರಾತ್ರಿ ಬರ್ತಾರೆ.
ಜಾಸ್ತಿ.
ಆ, ರಾತ್ರಿ ಬಾಳ ಜನ ಬರ್ತನ್ರಿ.
ಹ್ಮ್.
ಇವತ್ತು ರಾತ್ರಿ ಚಲೋ ಐತಿ.
ಇಲ್ಲಿ ಊಟದ ವ್ಯವಸ್ಥೆ ಅಷ್ಟ ಐತೇನ್ರಿ? ಇಲ್ಲಿ ಎಲ್ಲಾ ಮಲ್ಕೊಳಕ ಅದಕ್ಕ ಎಲ್ಲಾ ಐತ್ರಿ?
ಐತ್ರಿ ಐತ್ರಿ ಮಕ್ಕೋಬೇಕಂದ್ರೆ ಇಲ್ಲಿ ಬಸವ ಮಂಟಪ ಐತ್ರಿ.
ಮಲ್ಕೊಳಕ ಎಲ್ಲದಕ್ಕ ಐತೇನ್ರಿ? ಒಂದ್ ಗ್ಯಾಂಗ್ ಹೊಂಟೈತ್ ನೋಡ್ರಿ ಊಟ ಗೀಟ ಮಾಡಿ ಹುನಗುಂದ್ ದಾಟಿ. ಇಲ್ಲಿ ಹುನಗುಂದಲ್ಲಿ ಸೋಡಾ ಕುಡಿದಿವ್ರಿ ನಮ್ಮ ಮಾಲಕರ ಅಂಗಡಿಯಾಗ ಫ್ರೀ ಸೋಡಾ. ನಮಗಷ್ಟ, ಪಾದಯಾತ್ರಿಗಳಿಗೆ ಎಲ್ಲರಿಗಲ್ಲ, ನಮಗಷ್ಟ ಸೋಡಾ ಗಿಡ ಕುಡಿದ್ಬಿಟ್ಟು ಹೊಂಟಿವ್ ನೋಡ್ರಿ. ಇವ್ರ ನಮ್ಮೂರ ನೋಡ್ರಿ, ಇವ್ರು ಚೇರ್ಮನ್ ರೀ. ಇವ್ರು ಮುಂದ್ ಹೊಂಟಾರ ನೋಡ್ರಿ ಚೇರ್ಮನ್. ಮಳಿ ಬಂದೈತಿ, ಮಳ್ಯಾಗ ತೋರ್ಸ್ಕೋಬಾರ್ದಂತ ಮಲ್ಲಯ್ಯ ಭಕ್ತರ್ ನೋಡ್ರಿ ಹಾಳೆ ಹೊಚ್ಕೊಂಡ್ ಹೊಂಟಾರ ನೋಡ್ರಿ ಈಗ.
ಏ ಗೌಡ ಹತ್ಕೊಂಡು ಮೆತ್ಕೊಂಡು ಎಲ್ಲ ಹಳ್ಳ್ಯಾಗ ಹೋದ್ರ ನಾಲ್ಕು ಬಾರಿಗೆ ಕೊಟ್ರ ನಮ್ಮ ಹೊಟ್ಟಿ ತುಂಬ್ತದ. ಪ್ಯಾಟ್ಯಾಗ ಹೋಗಿ ಲದ್ದೀಡಿ ಅಂದ್ರೆ ಏನ್ ಮಾಡು, ಹೊಟ್ಟಿಗೆ ಏನ್ ಹಾಕೊಂಡ ಗೌಡ? ನಿಂದು ಬಾರ್ದೈತೆ ಅಂತ ನೋಡಿದ್ರ ನೀ ಏನು ತೋರ್ಸೋಲ್ಲಿ ನಿನ್ ಮನಸ್ಸು ಮಾತಾಡೋಲಿ ಜಿಗದಾಡೋಕೆ ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ಎರಡು ರೊಟ್ಟಿ ಹೆಚ್ಚಿ ಪಲ್ಯ ಕೊಡು ಅಂದ್ರೆ ನನ್ನ ಮೋತಿ ನೋಡಿ ಒಳಗೆ ಹೋಗ್ತಿಲ್ಲ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ.
ಏನು?
ರಾತ್ರಿ ಹನ್ನೊಂದು ಗಂಟೆ ಆಗೈತಿ. ಮರಗಾಲ ಮಲ್ಲಯ್ಯರ್ ಹೊಂಟಾರ ನೋಡ್ರಿ ಇಲ್ಲಿ. ಹೊಲ್ದಾಗೆಲ್ಲ ಮುಕ್ಕೊಂಡಾರ ನೋಡ್ರಿ ಮಲ್ಲಯ್ಯ ಭಕ್ತಾದಿಗಳು.
ಅಂತೂ ಇಂತೂ ಮೊದಲ ದಿನ ಪಾದಯಾತ್ರೆ ಮುಗಿಸಿದ್ವಿ ನೋಡ್ರಿ. ತುಂಬಾ ಕಾಲೇಜ್ ಬಂದ್ ಕೆಟ್ಟ ಇವತ್ತು ಮಲ್ಕೊಂತೀವಿ.